ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಅವಧಿಯಲ್ಲಿ ಬ್ಯಾ ಭಾರತದಲ್ಲಿ ಬ್ಯಾಂಕೋದ್ಯಮದ ಬೆಳವಣಿಗೆ ಎಂಬ ವಿಷಯದ ಮೇಲೆ ಚರ್ಚೆಯನ್ನ ಮಾಡಲಾಗಿದೆ. ಇವತ್ತಿನ ಈ ಒಂದು ಅವಧಿಯಲ್ಲಿ ಬ್ಯಾಂಕುಗಳ ವಿಧಗಳು ಎಂಬ ಟಾಪಿಕ್ ಅನ್ನ ಆಯ್ದುಕೊಂಡು ಈ ವಿಡಿಯೋ ಆಯ್ದುಕೊಂಡು ಚರ್ಚೆಯನ್ನ ಮಾಡಲಾಗ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾರಂಭದಲ್ಲಿ ಪೀಠಿಕೆಯನ್ನ ಗಮನಿಸೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಬ್ಯಾಂಕುಗಳು ಸಾರ್ವಜನಿಕರ ಸಂಸ್ಥೆಗಳಾಗಿದ್ದು, ಇವೇನು ಬ್ಯಾಂಕ್ಗಳದಾವಲ್ಲ, ಈ ಬ್ಯಾಂಕುಗಳು ಸಾರ್ವಜನಿಕ ಸಂಸ್ಥೆಗಳಾಗಿದ್ದು ಜನರಿಂದ ಠೇವಣಿಗಳನ್ನ ಸಂಗ್ರಹಿಸುತ್ತವೆ. ಏನು ಬ್ಯಾಂಕ್ಗಳದಾವಲ್ಲ, ಈ ಬ್ಯಾಂಕುಗಳು ಸಾರ್ವಜನಿಕರಿಂದ ಠೇವಣಿಯನ್ನ ಸ್ವೀಕರಿಸಿ ಸಂಗ್ರಹಿಸುತ್ತವೆ ಮತ್ತು ಆರ್ಥಿಕ ಚಟುವಟಿಕೆಯನ್ನ ನೆರವೇರಿಸಲು ವಿವಿಧ ವರ್ಗಗಳ ಜನರಿಗೆ ಉದ್ದರಿ ಅಥವಾ ಸಾಲವನ್ನ ಸಪ್ಲೈ ಮಾಡುವಂತ ಕೆಲಸವನ್ನ ಮಾಡ್ತದ. ಏನು, ಜನರಿಂದ ಠೇವಣಿಗಳನ್ನ ಸ್ವೀಕರಿಸಿ ಸಂಗ್ರಹವನ್ನ ಮಾಡುವುದರ ಮೂಲಕ ಆರ್ಥಿಕ ಚಟುವಟಿಕೆಗಳಿಗೆ ಬೇಕಾದಂತ ಹಣಕಾಸನ್ನ, ಸಾಲವನ್ನ ಸಪ್ಲೈ ಮಾಡುವಂತ ಕೆಲಸವನ್ನ ಈ ಬ್ಯಾಂಕುಗಳು ಮಾಡ್ತಾವ. ಬ್ಯಾಂಕುಗಳು ವಿಭಿನ್ನ ವಲಯಗಳಲ್ಲಿ ಸ್ಥಾಪನೆಗೊಳ್ಳಬಹುದು. ಏನ್ ಬ್ಯಾಂಕ್ ಅದಾವಲ್ಲ, ಎಲ್ಲಾ ವಲಯಗಳಲ್ಲಿ ಸ್ಥಾಪನೆಯನ್ನ ಮಾಡಬಹುದು ಮತ್ತು ಅವು ವಿಭಿನ್ನ ಅಂತರ್ಗತ ಲಕ್ಷಣಗಳನ್ನ ಹೊಂದಿರುತ್ತವೆ. ಎಲ್ಲಿ ಬೇಕಾದ್ರೂ ಸ್ಥಾಪನೆ ಮಾಡಬಹುದು ಮತ್ತು ಅವು ವಿಭಿನ್ನವಾದಂತ ಅಂತರ್ಗತವಾದಂತ ಲಕ್ಷಣಗಳನ್ನ ಹೊಂದಿರುವಂತ ಕೆಲಸವನ್ನ ಬ್ಯಾಂಕುಗಳು ಮಾಡ್ತಾವ. ಅಂತಹ ಬ್ಯಾಂಕುಗಳ ಪ್ರಮುಖ ವಿಧಗಳನ್ನ ಈ ಕೆಳಗಿನಂತೆ ನಾವು ಏನ್ ಒಂದೊಂದಾಗಿ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಬ್ಯಾಂಕಿನ ವಿಧಗಳಲ್ಲಿ ಒಂದನೆಯ ವಿಧ ಯಾವುದು? ಸಾರ್ವಜನಿಕ ವಲಯದ ಬ್ಯಾಂಕುಗಳಂತೇಳಿ, ಪಬ್ಲಿಕ್ ಸೆಕ್ಟರ್ಸ್ ಬ್ಯಾಂಕ್ ಅಂತೇಳಿ. ಸಾರ್ವಜನಿಕ ವಲಯದ ಬ್ಯಾಂಕ್ ಅಂತಂದ್ರ ಸರ್ಕಾರದ ಒಡೆತನ ಮತ್ತು ನಿಯಂತ್ರಣಕ್ಕೆ ಒಳಪಟ್ಟಿರುವಂತ ಬ್ಯಾಂಕ್ಗಳನ್ನ ನಾವ್ ಏನ್ ಕರಿತೀವಿ? ಸಾರ್ವಜನಿಕ ವಲಯದ ಬ್ಯಾಂಕ್ ಅಂತ ಕರಿತೀವಿ. ಏನು, ಸರ್ಕಾರದ ನಿಯಂತ್ರಣಕ್ಕೆ ಒಳಪಟ್ಟಂತ ಬ್ಯಾಂಕುಗಳನ್ನ ಸಾರ್ವಜನಿಕ ವಲಯದ ಬ್ಯಾಂಕ್ ಅಂತ ಕರಿತೀವಿ. ಇಂತಹ ಬ್ಯಾಂಕು ಹಣಕಾಸಿನ ವಿಚಾರದಲ್ಲಿ ಸರ್ಕಾರದ ಪ್ರತಿನಿಧಿಯಾಗಿ ಮತ್ತು ಕೇಂದ್ರ ಬ್ಯಾಂಕಿನ ಪ್ರತಿನಿಧಿಯಾಗಿ ಕೆಲಸವನ್ನ ನಿರ್ವಹಿಸುತ್ತವೆ. ಏನು, ಈ ಸರ್ಕಾರದ ಒಡೆತನ ಮತ್ತು ನಿಯಂತ್ರಣಕ್ಕೆ ಒಳಪಟ್ಟಂತ ಬ್ಯಾಂಕ್ ಏನಿರ್ತಾವಲ್ಲ, ಇವು ಇವು ಸರ್ಕಾರದ ಪ್ರತಿನಿಧಿಯಾಗಿ ಮತ್ತು ಕೇಂದ್ರ ಬ್ಯಾಂಕಿನ ಪ್ರತಿನಿಧಿಯಾಗಿ ಕೆಲಸವನ್ನ ಮಾಡುವಂತ ಕೆಲಸವನ್ನ ಈ ಸಾರ್ವಜನಿಕ ವಲಯದ ಬ್ಯಾಂಕುಗಳು ಮಾಡ್ತಾವ. ಅದಕ್ಕೆ ಎಕ್ಸಾಂಪಲ್ ಅಂತಂದ್ರ State Bank of India, Punjab National Bank ಅಂತ. ಇಂತಹ ಬ್ಯಾಂಕುಗಳು ನಾವೇನ್ ಕರಿತೇವಿ? ಸಾರ್ವಜನಿಕ ವಲಯದ ಬ್ಯಾಂಕುಗಳು ಅಂತ ಕರಿತೇವೆ. ಈ ಬ್ಯಾಂಕುಗಳ ಪ್ರಮುಖ ಲಕ್ಷಣ ಏನಂತಂದ್ರ ಇವು ಕೇಂದ್ರ ಸರ್ಕಾರದ ಒಡೆತನದಲ್ಲಿ ಇರ್ತಾವು ಮತ್ತು ನಿಯಂತ್ರಣಕ್ಕೆ ಒಳಪಟ್ಟಿರುವಂತಹ ಬ್ಯಾಂಕ್ ಉದ್ಯಮ ಸಂಸ್ಥೆಯಾಗಿರುತ್ತವೆ. ಏನು? ಕೇಂದ್ರ ಸರ್ಕಾರದ ಒಡೆತನ ಮತ್ತು ನಿಯಂತ್ರಣಕ್ಕೆ ಒಳಪಟ್ಟಂತ ಬ್ಯಾಂಕುಗಳು ಯಾವುದು? ಸಾರ್ವಜನಿಕ ವಲಯದ ಬ್ಯಾಂಕುಗಳು. ಈ ಬ್ಯಾಂಕುಗಳು ಸರ್ಕಾರದ ಪ್ರತಿನಿಧಿಯಾಗಿ ಕೆಲಸವನ್ನ ಮಾಡುತ್ತವೆ. ಸಾರ್ವಜನಿಕ ವಲಯದ ಬ್ಯಾಂಕುಗಳು ಸರ್ಕಾರದ ಬ್ಯಾಂಕ್ ಆಗಿ ಪ್ರತಿನಿಧಿಯಾಗಿ ಕೆಲಸವನ್ನ ಮಾಡುವಂತ ಕೆಲಸವನ್ನ ಮಾಡ್ತವೆ. ಇದು ಎರಡನೆಯ ಲಕ್ಷಣ. ಇನ್ನೊಂದು ಲಕ್ಷಣ ಏನು? ಸಾರ್ವಜನಿಕ ವಲಯದ ಬ್ಯಾಂಕಿನ ಆಡಳಿತ ಮಂಡಳಿಯ ನಿರ್ದೇಶಕರನ್ನ ಕೇಂದ್ರ ಸರ್ಕಾರವು ಕೇಂದ್ರ ಬ್ಯಾಂಕಿನ ಸಲಹೆಯ ಮೇರೆಗೆ ಏನ್ ಮಾಡ್ತದೆ? ನೇಮಕ ಮಾಡುವಂತ ಕೆಲಸವನ್ನ ಮಾಡ್ತದೆ. ಅಷ್ಟೇ ಅಲ್ಲದೆ ಅದು ಕೇಂದ್ರ ಬ್ಯಾಂಕಿನ ಪ್ರತಿನಿಧಿಯಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಸಾರ್ವಜನಿಕ ವಲಯದ ಬ್ಯಾಂಕುಗಳು ಕೇಂದ್ರ ಬ್ಯಾಂಕಿನ ಪ್ರತಿನಿಧಿಯಾಗಿ ಕಾರ್ಯವನ್ನ ನಿರ್ವಹಿಸುತ್ತವೆ. ಅದು ವಾಣಿಜ್ಯ ಬ್ಯಾಂಕುಗಳಿಗೆ ಪೂರಕವಾಗಿ ಚಟುವಟಿಕೆಗಳನ್ನ ನಿರ್ವಹಿಸುತ್ತವೆ. ಏನು ಕಮರ್ಷಿಯಲ್ ಬ್ಯಾಂಕ್ ಬರ್ತಾವಲ್ಲ, ಅವುಗಳಿಗೆ ಪೂರಕವಾಗಿ ಚಟುವಟಿಕೆಗಳನ್ನ ನಿರ್ವಹಿಸುವಂತ ಕೆಲಸವನ್ನ ಮಾಡ್ತದೆ. ಅಷ್ಟೇ ಅಲ್ಲದೆ ಸಂಪೂರ್ಣ ಬ್ಯಾಂಕೋದ್ಯಮ ವ್ಯವಸ್ಥೆಯಲ್ಲಿ ಅದು ನಾಯಕನಂತೆ ಕಾರ್ಯವನ್ನ ನಿರ್ವಹಿಸುತ್ತವೆ. ಇದು ಮತ್ತೊಂದು ಐದನೆಯ ಪ್ರಮುಖವಾದಂತ ಲಕ್ಷಣವಾಗಿದೆ. ಇನ್ನೊಂದು ಯಾವುದು? ದೇಶದಲ್ಲಿ ಕೆಲವು ವಿಶೇಷ ಯೋಜನೆಗಳ ಅನುಷ್ಠಾನದಲ್ಲಿ ಅದು ಮುಂಚೂಣಿಯಲ್ಲಿ ನಿಂತುಕೊಂಡು ಕೆಲಸವನ್ನ ಮಾಡ್ತದೆ. ಏನು ಒಂದು ಕೆಲವೊಂದು ಯೋಜನೆಗಳು ಬರ್ತಾವಲ್ಲ, ಆ ಯೋಜನೆಗಳ ಅನುಷ್ಠಾನದಲ್ಲಿ ಸಾರ್ವಜನಿಕ ವಲಯದ ಬ್ಯಾಂಕುಗಳು ಮುಂಚೂಣಿಯ ಸ್ಥಾನದೊಳಗ ಇರ್ತಾವ. ಇದು ಮತ್ತೊಂದು ಪ್ರಮುಖವಾದಂತ ಲಕ್ಷಣ ಆಗಿದೆ. ಇನ್ನು ಬ್ಯಾಂಕುಗಳ ವಿಧಗಳಲ್ಲಿ ಒಂದನೇದು ಸಾರ್ವಜನಿಕ ವಲಯದ ಬ್ಯಾಂಕ್ ಆಯ್ತು. ಈಗ ಎರಡನೇದು ಯಾವುದು? ಖಾಸಗಿ ವಲಯದ ಬ್ಯಾಂಕು. ಯಾವುದು? ಖಾಸಗಿ ವಲಯದ ಬ್ಯಾಂಕುಗಳು, ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ ಅಂತ ಕರಿತೇವೆ. ಇಲ್ಲಿ ನೋಡ್ರಿ, ಸರ್ಕಾರದ ಒಡೆತನ ಮತ್ತು ನಿರ್ವಹಣೆಗೆ ಒಳಪಟ್ಟಿರದ ಆರ್ಥಿಕ ವ್ಯವಸ್ಥೆಯ ಭಾಗವನ್ನ ಖಾಸಗಿ ವಲಯದ ಬ್ಯಾಂಕ್ ಅಂತೇಳಿ ನಾವು ಕರಿತೇವೆ. ಏನು ಈ ಖಾಸಗಿ ವಲಯದ ಏನ್ ಬ್ಯಾಂಕ್ ಇರ್ತಾವಲ್ಲ, ಇವು ಸರ್ಕಾರದ ಒಡೆತನ ಆಗ್ಲಿ ಅದರ ನಿಯಂತ್ರಣಕ್ಕೆ ಒಳಪಟ್ಟಿರದಂತ ಬ್ಯಾಂಕ್ಗಳಾಗಿರ್ತಾವ. ಇವು ಸಂಪೂರ್ಣವಾಗಿ ಖಾಸಗಿ ವ್ಯಕ್ತಿಗಳ ನಿಯಂತ್ರಣಕ್ಕೆ ಒಳಪಟ್ಟಿರುವಂತ ಬ್ಯಾಂಕ್ಗಳಾಗಿರ್ತಾವ. ಇಲ್ಲಿ ನೋಡ್ರಿ, ಖಾಸಗಿ ವ್ಯಕ್ತಿಗಳ ಒಡೆತನ ಮತ್ತು ನಿಯಂತ್ರಣಕ್ಕೆ ಸೇರಿರುವುದು ಖಾಸಗಿ ವಲಯದ ಬ್ಯಾಂಕುಗಳ ವೈಶಿಷ್ಟ್ಯವಾಗಿದೆ. ಅಂದ್ರ ಈ ಖಾಸಗಿ ವಲಯದ ಬ್ಯಾಂಕು ಏನು ಬರ್ತಾವಲ್ಲ, ಇವು ಖಾಸಗಿ ವ್ಯಕ್ತಿಗಳ ನಿಯಂತ್ರಣದಲ್ಲಿ ಕಾರ್ಯವನ್ನ ನಿರ್ವಹಣೆ ಮಾಡ್ತಾವ. ಇಲ್ಲಿ ನೋಡ್ರಿ, ವ್ಯಕ್ತಿಗಳು ಷೇರು ಹಣವನ್ನ ಒಟ್ಟುಗೂಡಿಸಿ ಒಟ್ಟುಗೂಡಿಸಿ ಖಾಸಗಿ ಬ್ಯಾಂಕ್ ಅನ್ನ ಸ್ಥಾಪಿಸಿಕೊಳ್ಳಬಹುದು. ವ್ಯಕ್ತಿಗಳು ಈ ಷೇರು ಹಣವನ್ನ ಒಟ್ಟುಗೂಡಿಸಿ ಖಾಸಗಿ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಲು ಅವಕಾಶವನ್ನ ಮಾಡಿ ಕೊಟ್ಟಿದೆ.
ಆಮೇಲೆ ಬ್ಯಾಂಕೋದ್ಯಮವು ಜನರ ಅನುಕೂಲತೆಗಾಗಿ ಇರುವುದರಿಂದ ಸರ್ಕಾರದ ಕಾನೂನು ಮತ್ತು ನಿಯಮಗಳಿಗೆ ಬದ್ಧವಾಗಿಯೇ ಅವು ಏನ್ ಮಾಡ್ತಾವು? ಚಟುವಟಿಕೆಗಳನ್ನ ನಿರ್ವಹಿಸಬೇಕಾಗುತ್ತವೆ. ಏನೋ ಈ ಬ್ಯಾಂಕೋದ್ಯಮ ಸಿಸ್ಟಮ್ ಏನಿದೆಯಲ್ಲ, ಈ ಬ್ಯಾಂಕೋದ್ಯಮನ ವ್ಯವಸ್ಥೆಯು ಸಾರ್ವಜನಿಕರು ಮತ್ತು ಜನರ ಅನುಕೂಲತೆಗಳಿಗೆ ಇರುವುದರಿಂದ ಈ ಖಾಸಗಿ ಬ್ಯಾಂಕುಗಳು ಇರದವಲ್ಲ, ಈ ಖಾಸಗಿ ಬ್ಯಾಂಕುಗಳು ಸರ್ಕಾರದ ಕಾನೂನು ಸರ್ಕಾರದ ಕಾನೂನು ಮತ್ತು ನಿಯಮಗಳಿಗೆ ಬದ್ಧವಾಗಿ ಈ ಖಾಸಗಿ ಬ್ಯಾಂಕುಗಳು ಕಾರ್ಯವನ್ನ ನಿರ್ವಹಿಸಬೇಕಾಗುತ್ತವೆ. ಇದು ಬ್ಯಾಂಕೋದ್ಯಮದ ವಿಧಗಳಲ್ಲಿ ಎರಡನೆಯ ವಿಧವಾಗಿದೆ. ಅವಕ್ಕೆ ಎಕ್ಸಾಂಪಲ್ ಅಂದ್ರ ಒಂದು ಎಚ್ ಡಿ ಎಫ್ ಸಿ bank ಮತ್ತು I C C I bank. ಇವು ಖಾಸಗಿ ವಲಯದ ಬ್ಯಾಂಕುಗಳಿಗೆ ಉದಾಹರಣೆಗಳು ಆಗಿವೆ. ಇನ್ನೊಂದು ಪ್ರಮುಖ ವಿಧ ಯಾವುದು? ವಿದೇಶಿ ಬ್ಯಾಂಕುಗಳಂತೇಳಿ. ಬ್ಯಾಂಕುಗಳ ವಿಧಗಳಲ್ಲಿ ವಿದೇಶಿ ಬ್ಯಾಂಕುಗಳು, ಅದಕ್ಕೆ ನಾವು ವಿನಿಮಯ ಬ್ಯಾಂಕ್ ಅಂತ ಕರಿತೀವಿ, ಫಾರಿನ್ ಬ್ಯಾಂಕ್ ಮತ್ತು ಎಕ್ಸ್ಚೇಂಜ್ ಬ್ಯಾಂಕ್ ಅಂತೇಳಿ. ಇಲ್ಲಿ ನೋಡಿ, ಒಂದು ದೇಶವು ಇತರ ದೇಶಗಳಲ್ಲಿ ತೆರೆದಿರುವ, ಒಂದು ದೇಶ ಮತ್ತೊಂದು ದೇಶಗಳಲ್ಲಿ ತೆರೆದಿರುವ ಬ್ಯಾಂಕುಗಳೇ ನಾವೇನ್ ಕರಿತೀವಿ? ವಿನಿಮಯ ಬ್ಯಾಂಕು ಅಥವಾ ವಿದೇಶಿ ಬ್ಯಾಂಕು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಭಾರತ ದೇಶ ಅಮೆರಿಕದಲ್ಲಿ ಹೋಗಿ ಶಾಖೆಯನ್ನ ತೆರೆಯೋದು. ಬ್ಯಾಂಕಿನ ಮಾಲೀಕ ಯಾರು? ಇಂಡಿಯಾ. ಅದು ಯಾವ ದೇಶದ ಶಾಖೆಯನ್ನ ತೆರೆದೆ? ಅಮೆರಿಕ ದೇಶದಲ್ಲಿ ಶಾಖೆಯನ್ನ ತೆರೀತದ. ಅಥವಾ ಅಮೆರಿಕ ದೇಶ ಬಂದು ಇಂಡಿಯಾದೊಳಗ ಬ್ಯಾಂಕುವನ್ನ ಸ್ಥಾಪನೆ ಮಾಡಬಹುದು. ಇಂತಹ ಬ್ಯಾಂಕು ನಾವೇನ್ ಕರಿತೀವಿ? ವಿನಿಮಯ ಬ್ಯಾಂಕು ಅಥವಾ ವಿದೇಶಿ ಬ್ಯಾಂಕು ಅಂತ ಹೇಳಿ ಕರಿತೇವೆ ನಾವು. ಇವು ನೋಡ್ರಿ, ಇಂತಹ ಬ್ಯಾಂಕುಗಳು ವಿದೇಶಿ ವ್ಯಾಪಾರಕ್ಕೆ ಸಾಲವನ್ನ ನೀಡುವುದಲ್ಲದೆ ಸ್ವದೇಶಿ ನಾಣ್ಯವನ್ನ ವಿದೇಶಿ ನಾಣ್ಯಕ್ಕೆ ಪರಿವರ್ತಿಸುವಂತ ಕೆಲಸವನ್ನ ಮಾಡ್ತಾವ. ಏನು ಇವೇನ್ ವಿದೇಶಿ ಬ್ಯಾಂಕ್ಗಳು ಬರ್ತಾವಲ್ಲ, ಇವು ವಿದೇಶಿ ವ್ಯಾಪಾರಕ್ಕೆ ಸಾಲವನ್ನ ನೀಡುವುದು ಅಷ್ಟೇ ಅಲ್ಲ, ಈ ಸ್ವದೇಶಿ ನಾಣ್ಯ ಏನಿರ್ತಾವಲ್ಲ, ಈ ಸ್ವದೇಶಿ ನಾಣ್ಯವನ್ನ ವಿದೇಶಿ ನಾಣ್ಯಕ್ಕೆ ಪರಿವರ್ತಿಸುವಂತ ಕೆಲಸವನ್ನ ಈ ವಿನಿಮಯ ಬ್ಯಾಂಕು ಅಥವಾ ವಿದೇಶಿ ಬ್ಯಾಂಕುಗಳು ಮಾಡ್ತಾವ. ಆದ್ದರಿಂದ ಈ ಬ್ಯಾಂಕುಗಳು ಆಮದು ಮತ್ತು ರಫ್ತು ಕಾರ್ಯದಲ್ಲಿ ವಿನಿಮಯ ಬ್ಯಾಂಕುಗಳ ಪಾತ್ರ ಮಹತ್ತರವಾಗಿದೆ. ನಾವೇನು ವಸ್ತುವನ್ನ ಆಮದು ಮಾಡಿಕೊಳ್ಳುವುದಾಗ್ಬೋದು ಅಥವಾ ವಸ್ತುಗಳನ್ನ ಬೇರೆ ದೇಶಕ್ಕೆ ರಫ್ತು ಮಾಡ್ತೇವಲ್ಲ, ಅಂತ ಒಂದು ಚಟುವಟಿಕೆಯಲ್ಲಿ ಈ ವಿದೇಶಿ ಬ್ಯಾಂಕುಗಳು ಪ್ರಮುಖವಾದ ಪಾತ್ರವನ್ನ ವಹಿಸ್ತಾವ. ಇಲ್ಲಿ ನೋಡ್ರಿ, ವಿದೇಶಿ ವಿನಿಮಯದ ವ್ಯವಹಾರವನ್ನ ಕೈಗೊಳ್ಳುವುದು ಈ ಬ್ಯಾಂಕುಗಳ ಮುಖ್ಯವಾದಂತ ಕಾರ್ಯವಾಗಿದೆ. ಏನು ಏನು ವಿದೇಶಿ ಮೇನ್ ಈ ವಿದೇಶಿ ವಿನಿಮಯದ ಏನು ಒಂದು ವ್ಯವಹಾರ ಚಟುವಟಿಕೆ ಬರುತ್ತಲ್ಲ, ಆ ಒಂದು ಚಟುವಟಿಕೆಯನ್ನ ನಿರ್ವಹಿಸುವಂತ ಕೆಲಸವನ್ನ ಈ ವಿದೇಶಿ ಬ್ಯಾಂಕುಗಳು ಮಾಡ್ತಾವ. ಇಂಡಿಯಾದೊಳಗ ಭಾರತದಲ್ಲಿ ವಿದೇಶಿ ವಿನಿಮಯ ಬ್ಯಾಂಕುಗಳು ಹದಿನೆಂಟುನೂರ ಎಪ್ಪತ್ತರಿಂದಲೂ ಕಾರ್ಯವನ್ನ ನಿರ್ವಹಣೆ ಮಾಡಕತ್ತಾವ. ಇನ್ನು ಹದಿನೆಂಟುನೂರ ಎಪ್ಪತ್ತನೇ ಇಸ್ವಿಯಿಂದ ಇಂಡಿಯಾದೊಳಗ ಈ ವಿದೇಶಿ ವಿನಿಮಯ ಬ್ಯಾಂಕ್ಗಳು ಕಾರ್ಯವನ್ನ ನಿರ್ವಹಿಸುತ್ತವೆ. ಇಂಡಿಯಾದೊಳಗ ವಾಸ್ತವವಾಗಿ ಹದಿನಾಲ್ಕು ವಿದೇಶಿ ವಾಣಿಜ್ಯ ವಿನಿಮಯ ಬ್ಯಾಂಕ್ಗಳು ಕಾರ್ಯವನ್ನ ನಿರ್ವಹಿಸುತ್ತಿದ್ದು ಒಂದು ನೂರ ಮೂವತ್ತು ಶಾಖೆಗಳನ್ನ ಹೊಂದಿವೆ. ಏನು ಹದಿನಾಲ್ಕು ವಿದೇಶಿ ವಿನಿಮಯ ಬ್ಯಾಂಕ್ ಅದಾವು. ಆ ಹದಿನಾಲ್ಕು ವಿದೇಶಿ ವಿನಿಮಯ ಬ್ಯಾಂಕ್ಗಳು ಒಂದು ನೂರ ಮೂವತ್ತು ಶಾಖೆಗಳನ್ನ ಒಳಗೊಂಡಿವೆ. ಏನ ಇದು ಬ್ಯಾಂಕಿನ ವಿಧಗಳ ಮೂರನೇ ಒಂದು ವಿಧ. ಈ ವಿದೇಶಿ ಬ್ಯಾಂಕುಗಳ ಪ್ರಮುಖ ಕಾರ್ಯ ಏನಂತಂದ್ರ ಇಲ್ಲಿ ನೋಡ್ರಿ, ವಿದೇಶಿ ವಿನಿಮಯ ಬ್ಯಾಂಕುಗಳ ಪ್ರಮುಖ ಕಾರ್ಯ ವಿದೇಶಿ ವ್ಯಾಪಾರಕ್ಕೆ ಸಾಲವನ್ನ ನೀಡುವಂತ ಕೆಲಸವನ್ನ ಮಾಡ್ತಾವು. ಅಷ್ಟೇ ಅಲ್ಲದೆ ಠೇವಣಿಗಳನ್ನ ಸ್ವೀಕರಿಸುವುದು ಮತ್ತಿತರ ಬ್ಯಾಂಕು ವ್ಯವಹಾರಗಳನ್ನ ಕೈಗೊಳ್ಳುವಂತ ಕೆಲಸವನ್ನ ಮಾಡ್ತದ. ಆಮೇಲೆ ರಿಸರ್ವ್ ಬ್ಯಾಂಕಿನ ಆದೇಶವನ್ನ ಇಟ್ಟುಕೊಂಡು ವಿದೇಶಿ ನಾಣ್ಯಗಳನ್ನ ಕೊಳ್ಳುವುದು ಮತ್ತು ಮಾರಾಟ ಮಾಡುವಂತ ಕೆಲಸವನ್ನ ಈ ವಿದೇಶಿ ವಿನಿಮಯ ಬ್ಯಾಂಕುಗಳು ಮಾಡ್ತಾವು. ಅದು ರಿಸರ್ವ್ ಬ್ಯಾಂಕಿನ ಆದೇಶದ ಅನ್ವಯ. ಆಮೇಲೆ ರಫ್ತು ಆಗ್ಬೋದು ಮತ್ತು ಆಮದುಗಳ ವಿನಿಮಯ ಪತ್ರಗಳನ್ನ ಕೊಳ್ಳುವಂತ ಕೆಲಸವನ್ನ ಮಾಡ್ತಾವು. ಈ ಬ್ಯಾಂಕುಗಳು ಆಂತರಿಕ ವ್ಯಾಪಾರ ಕೂಡ ಸಾಲವನ್ನ ಒದಗಿಸುವಂತ ಕೆಲಸವನ್ನ ಈ ವಿದೇಶಿ ಬ್ಯಾಂಕುಗಳು ಮಾಡುವಂತ ಪ್ರಮುಖವಾದಂತ ಕಾರ್ಯಗಳು ಆಗಿವೆ. ಇನ್ನು ಬ್ಯಾಂಕುಗಳ ವಿಧಗಳಲ್ಲಿ ಮತ್ತೊಂದು ಪ್ರಮುಖ ವಿಧ ಯಾವುದು? ಸಹಕಾರಿ ಬ್ಯಾಂಕುಗಳು ಅಂತೇಳಿ, ಕೋಆಪರೇಟಿವ್ಸ್ ಬ್ಯಾಂಕ್ ಅಂತೇಳಿ. ಇಲ್ಲಿ ನೋಡ್ರಿ, ಸಹಕಾರಿ ತತ್ವದ ಮೇಲೆ ಸ್ಥಾಪಿತವಾಗಿರುವ ಈ ಬ್ಯಾಂಕುಗಳು ಸದಸ್ಯರಿಗೆ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತವೆ. ಏನು ತಮ್ಮ ಸದಸ್ಯರಿಗೆ ಸಾಲ ಸೌಲಭ್ಯಗಳನ್ನ ಒದಗಿಸುವಂತ ಕೆಲಸವನ್ನ ಮಾಡ್ತಾವು. ಇವು ಸದಸ್ಯರಿಂದ ಮತ್ತು ಇತರರಿಂದ ಠೇವಣಿಗಳನ್ನ ಸ್ವೀಕರಿಸಿ ಅವುಗಳಿಂದ ದೊರೆತ ಮೊತ್ತವನ್ನ ಸಾಲ ನೀಡಿಕೆಗೆ ಬಳಸಿಕೊಳ್ಳುವಂತ ಕೆಲಸವನ್ನ ಈ ಸಹಕಾರಿ ಬ್ಯಾಂಕುಗಳು ಮಾಡ್ತಾವ. ಏನ ಈ ಸಹಕಾರಿ ಬ್ಯಾಂಕು ಸದಸ್ಯರಿರ್ತಾರಲ್ಲ, ಆ ಸದಸ್ಯರಿಂದ ಮತ್ತು ಇತರೆ ಒಂದು ವ್ಯಕ್ತಿಗಳಿಂದ ಠೇವಣಿಯನ್ನ ಸ್ವೀಕರಿಸಿ ಆ ಸ್ವೀಕರಿಸಿದಂತ ಠೇವಣಿಗಳನ್ನ ಸಾಲಕ್ಕೆ ನೀಡುವಂತ ಕೆಲಸವನ್ನ ಈ ಸಹಕಾರಿ ಬ್ಯಾಂಕುಗಳು ಮಾಡ್ತಾವ. ಇವು ರಾಜ್ಯ ಮಟ್ಟದಲ್ಲಿ ಅಪೆಕ್ಸ್ ಬ್ಯಾಂಕುಗಳು ಕಾರ್ಯವನ್ನ ನಿರ್ವಹಿಸುತ್ತವೆ. ಜಿಲ್ಲಾ ಮಟ್ಟದೊಳಗ ಕೇಂದ್ರ ಸಹಕಾರಿ ಬ್ಯಾಂಕುಗಳು ಕಾರ್ಯವನ್ನ ನಿರ್ವಹಿಸುತ್ತವೆ. ಗ್ರಾಮೀಣ ಮಟ್ಟದಲ್ಲಿ ಪ್ರಾಥಮಿಕ ಸಹಕಾರಿ ಸಂಘಗಳು ಅಸ್ತಿತ್ವದಲ್ಲಿ ಕಂಡು ಬರ್ತಾವ. ಏನು ಆ, ರಾಜ್ಯ ಮಟ್ಟದಲ್ಲಿ ಅಪೆಕ್ಸ್ ಬ್ಯಾಂಕ್ ಅಂತೇಳಿ, ಜಿಲ್ಲಾ ಮಟ್ಟದಲ್ಲಿ ಕೇಂದ್ರ ಸಹಕಾರಿ ಬ್ಯಾಂಕ್ಗಳು, ಇನ್ನು ಗ್ರಾಮೀಣ ಮಟ್ಟದೊಳಗ ಪ್ರಾಥಮಿಕ ಸಹಕಾರಿ ಸಂಘಗಳು ಏನ್ ಮಾಡ್ತಾವು ಕಂಡು ಬರುವಂತ ಸಾಧ್ಯತೆ ಇದಾವ. ಇವು ದೀರ್ಘಾವಧಿ ಕೃಷಿ ಸಾಲದ ಸಪ್ಲೈಗಾಗಿ ಭೂ ಅಭಿವೃದ್ಧಿ ಬ್ಯಾಂಕುಗಳನ್ನ ಅಸ್ತಿತ್ವಕ್ಕೆ ತಂದಿವೆ. ಏನು ಅಗ್ರಿಕಲ್ಚರ್ಗೆ ದೀರ್ಘಾವಧಿ ಸಾಲ ಬೇಕಲ್ಲ, ಆ ದೀರ್ಘಾವಧಿಯ ಸಾಲವನ್ನ ಸಪ್ಲೈ ಮಾಡುವ ಸಲುವಾಗಿ ಈ ಭೂ ಅಭಿವೃದ್ಧಿ ಬ್ಯಾಂಕುಗಳು ಅಸ್ತಿತ್ವಕ್ಕೆ ಬಂದಿವೆ. ಇವುಗಳನ್ನು ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್, ಏನು ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ bank, Cooperative Agriculture and Rural Development Bank ಅಂತೇಳಿ ನಾವೇನ್ ಮಾಡ್ತೀವಿ, ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇದು ಬ್ಯಾಂಕಿನ ವಿಧಗಳಲ್ಲಿ ನಾಲ್ಕನೆಯ ಒಂದು ಪ್ರಮುಖವಾದಂತ ವಿಧವಾಗಿದೆ.
ಐದನೇದು, ಐದು ಬ್ಯಾಂಕುಗಳ ವಿಧಗಳಲ್ಲಿ ಐದನೇದು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಅಂತೇಳಿ, ರೀಜನಲ್ ರೂರಲ್ ಬ್ಯಾಂಕ್ಸ್ ಅಂತೇಳಿ. ಇಲ್ಲಿ ನೋಡ್ರಿ, ಅಕ್ಟೋಬರ್ ಎರಡು ಹತ್ತೊಂಬತ್ ನೂರ ಎಪ್ಪತ್ತೈದನೇ ಇಸ್ವಿ ಅಂದ್ರ ಇಸ್ವಿಯಲ್ಲಿ ಪ್ರಾಯೋಗಿಕವಾಗಿ ಐದು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳನ್ನ ಉತ್ತರ ಪ್ರದೇಶದ ಮೊರಾದಾಬಾದ್, ಗೋರಖ್ಪುರ್, ಹರಿಯಾಣದ ಭವಾನಿ, ರಾಜಸ್ಥಾನದ ಜೈಪುರ್, ಪಶ್ಚಿಮ ಬಂಗಾಳದ ಮಾಲ್ಡಾ ಜಿಲ್ಲೆಗಳಲ್ಲಿ ಸ್ಥಾಪನೆಯನ್ನ ಮಾಡಲಾಯಿತು. ಏನು ಅಕ್ಟೋಬರ್ ಎರಡು ಹತ್ತೊಂಬತ್ ನೂರ ಎಪ್ಪತ್ತೈದನೇ ಇಸ್ವಿಯಂದು ಪ್ರಾದೇಶಿಕ ಬ್ಯಾಂಕುಗಳನ್ನ ಐದು ಕಡೆ ಸ್ಥಾಪನೆ ಮಾಡಲಾಯಿತು. ಅದು ಮೊರಾದಾಬಾದ್ ಒಂದ್ ಕಡೆ, ಗೋರಖ್ಪುರ್, ಭವಾನಿ ಅಂತೇಳಿ, ಜೈಪುರ್ ಮತ್ತು ಪಶ್ಚಿಮ ಬಂಗಾಳದ ಮಾಲ್ಡಾ ಜಿಲ್ಲೆಗಳಲ್ಲಿ ಸ್ಥಾಪನೆಯನ್ನ ಮಾಡಲಾಯಿತು. ಪ್ರಸ್ತುತ ಇಪ್ಪತ್ತೆಂಟು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು ಕಾರ್ಯವನ್ನ ನಿರ್ವಹಿಸುತ್ತಿವೆ. ಉದ್ದೇಶಗಳು: ಗ್ರಾಮೀಣ ಪ್ರದೇಶಗಳಲ್ಲಿ ವ್ಯವಸಾಯ, ವ್ಯಾಪಾರ, ಕೈಗಾರಿಕೆ, ವಾಣಿಜ್ಯ ಮತ್ತಿತರ ಉತ್ಪಾದಕ ಚಟುವಟಿಕೆಗಳಿಗೆ ಸಾಲವನ್ನ ಸಪ್ಲೈ ಮಾಡುವಂತ ಕೆಲಸವನ್ನ ಇವು ಮಾಡ್ತಾವ. ಇದು ಒಂದನೆಯ ಉದ್ದೇಶವಾಗಿದೆ. ಇನ್ನು ಎರಡನೇ ಉದ್ದೇಶ, ಸಣ್ಣ, ಅತಿ ಸಣ್ಣ ರೈತರು, ಭೂರಹಿತ ಕಾರ್ಮಿಕರು, ಕುಶಲಕರ್ಮಿಗಳು, ಸಣ್ಣ ಉದ್ಯಮಿಗಳಿಗೆ ಸುಲಭ ದರದ ಸಾಲ ಸೌಲಭ್ಯವನ್ನು ಒದಗಿಸುವ ಕೆಲಸವನ್ನ ಈ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು ಮಾಡ್ತಾವು. ಇನ್ನು ಗ್ರಾಮೀಣ ಜನತೆಯಲ್ಲಿ ಬ್ಯಾಂಕೋದ್ಯಮ ಅಭ್ಯಾಸಗಳನ್ನ ಬೆಳೆಸುವುದು. ಇನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಸಣ್ಣ ಉಳಿತಾಯಗಳನ್ನ ಕ್ರೋಢೀಕರಿಸುವಂತ ಕೆಲಸದ ಮೂಲಕ ಬಂಡವಾಳ ಸಂಚಯನಕ್ಕೆ ಸಹಾಯವನ್ನ ಮಾಡುವಂತ ಕೆಲಸವನ್ನ ಈ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು ಮಾಡುತ್ತವೆ. ಇನ್ನು ಪ್ರಮುಖ ಉದ್ದೇಶ ಅಂತಂದ್ರ ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಉದ್ಯೋಗ ಅವಕಾಶಗಳನ್ನ ಸೃಷ್ಟಿಸುವಂತ ಕೆಲಸವನ್ನ ಈ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು ಮತ್ತೊಂದು ಪ್ರಮುಖವಾದಂತ ಉದ್ದೇಶವಾಗಿದೆ. ಬ್ಯಾಂಕುಗಳ ವಿಧಗಳಲ್ಲಿ ಮತ್ತೊಂದು ಪ್ರಮುಖ ವಿಧ ಸಣ್ಣ ಹಣಕಾಸು ಬ್ಯಾಂಕ್ ಅಂತೇಳಿ, ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಸ್ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಸಣ್ಣ ವ್ಯಾಪಾರಿಗಳು, ರೈತರು, ಬಡವರಿಗೆ ಸಾಲ ನೀಡುವಂತ ಬ್ಯಾಂಕ್ಗಳು ಸ್ಥಾಪನೆ ಆಗ್ಯಾವು. ಅಂತ ಬ್ಯಾಂಕ್ ಅಂತಂದ್ರ ಜನ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಅಂತೇಳಿ, ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಸ್ ಅಂತೇಳಿ ಇವು ಸಣ್ಣ ಬ್ಯಾಂಕ್ಗಳು ಸ್ಥಾಪನೆ ಆಗ್ಯಾವ. ಏಳನೇದು ಯಾವುದು? ಪಾವತಿ ಬ್ಯಾಂಕ್ಗಳು ಅಂತೇಳಿ, ಪೇಮೆಂಟ್ಸ್ ಬ್ಯಾಂಕ್ ಅಂತ ಕರಿತೀವಿ. ಇವು ಎರಡು ಲಕ್ಷ ರೂಪಾಯಿದವರೆಗೆ ಬೇಡಿಕೆ ಠೇವಣಿಗಳನ್ನ ಸ್ವೀಕರಿಸುವಂತ ಕೆಲಸವನ್ನ ಮಾಡ್ತಾವು. ಎಷ್ಟು? ಎರಡು ಲಕ್ಷದವರೆಗೆ ಬೇಡಿಕೆ ಠೇವಣಿ ಸ್ವೀಕಾರ ಮಾಡ್ತಾವು. ಹಣ ರವಾನೆ ಮಾಡುವಂತ ಕೆಲಸವನ್ನ ಮಾಡ್ತಾವು. ಸಂಚಾರಿ ಹಣ ಪಾವತಿಗಳು, ಮೊಬೈಲ್ ಪೇಮೆಂಟ್ಸ್ ಅಂತ ಕರಿತೀವಿ, ಮಾಡ್ತಾವು. ಎ ಟಿ ಎಂ ಕಾರ್ಡ್ ಸೌಲಭ್ಯವನ್ನ ಒದಗಿಸಬಹುದು ಮತ್ತು ಮೂರನೇ ಪಕ್ಷ ಕಾರಣ ನಿಧಿ ವರ್ಗಾವಣೆ ಮಾಡುವಂತ ಕೆಲಸವನ್ನ ಮಾಡ್ತಾವ. ಅವನ್ನ ಪಾವತಿ ಬ್ಯಾಂಕ್ ಅಂತ ಕರಿತೀವಿ. ಎಕ್ಸಾಂಪಲ್ಗೆ ಏರ್ಟೆಲ್ ಪೇಮೆಂಟ್ಸ್ ಬ್ಯಾಂಕ್ ಆಗ್ಬೋದು ಮತ್ತು ಪೇಟಿಎಂ ಪೇಮೆಂಟ್ಸ್ ಬ್ಯಾಂಕ್ಗಳು ಈ ಒಂದು ಬ್ಯಾಂಕಿಗೆ ಉದಾಹರಣೆಗಳು ಆಗಿವೆ.
ಎಂಟನೇ ವಿಧ ವಾಣಿಜ್ಯ ಬ್ಯಾಂಕ್ಗಳು ಅಂತೇಳಿ ನಾವು ಕಮರ್ಷಿಯಲ್ ಬ್ಯಾಂಕ್ ಅಂತ ಕರಿತೀವಿ. ವಾಣಿಜ್ಯ ಬ್ಯಾಂಕ್ಗಳು ಅತಿ ಪ್ರಮುಖ ಲಕ್ಷಣ ಅಂತಂದ್ರ ಅವು ಪತ್ತು ಅಥವಾ ಸಾಲ ಹಣವನ್ನ ನಿರ್ಮಿಸುವಂತ ಸಾಮರ್ಥ್ಯವನ್ನ ಪಡೆದಿವೆ. ಹೇಗೆ ಅಂತಂದ್ರ ಸಾರ್ವಜನಿಕರಿಂದ ಸ್ವೀಕರಿಸಿದ ಠೇವಣಿಗಳನ್ನ ಬಳಸಿಕೊಂಡು ಅವು ಸಾಲಗಳನ್ನ ನೀಡುತ್ತವೆ. ಹೆಚ್ಚುವರಿ ಹಣ ಇರುವ ಒಬ್ಬ ವ್ಯಕ್ತಿಯು ವಾಣಿಜ್ಯ ಬ್ಯಾಂಕಿನಲ್ಲಿ ಅದನ್ನ ಠೇವಣಿಯಾಗಿ ಇಡುತ್ತಾನೆ. ಅದೇ ಹಣವನ್ನ ಬ್ಯಾಂಕು ಅಗತ್ಯವಿರುವ ವ್ಯಕ್ತಿಗೆ ಸಾಲವನ್ನ ನೀಡುವುದರ ಮೂಲಕ ಪತ್ತು ನಿರ್ಮಾಣ ಮಾಡುವಂತ ಕೆಲಸವನ್ನ ಈ ವಾಣಿಜ್ಯ ಬ್ಯಾಂಕುಗಳು ಮಾಡ್ತವೆ. ಓಕೆನಾ? ಆ ಪ್ರಸ್ತುತವಾಗಿ ಹನ್ನೆರಡು ರಾಷ್ಟ್ರೀಕೃತ ವಾಣಿಜ್ಯ ಬ್ಯಾಂಕುಗಳು ಇಂಡಿಯಾದೊಳಗ ಕಾರ್ಯವನ್ನ ನಿರ್ವಹಿಸುತ್ತವೆ. ಓಕೆನಾ? ಇದು ಇದನ್ನು ವಿದ್ಯಾರ್ಥಿಗಳು ಸೂಕ್ಷ್ಮವಾಗಿ ಗಮನಿಸಬೇಕು. ಇನ್ನು ಒಂಬತ್ತನೇ ವಿಧ ಯಾವಂತಂದ್ರ ಕೇಂದ್ರ ಬ್ಯಾಂಕ್ ಅಂತೇಳಿ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಕರಿತೇವಲ್ಲ, ದೇಶದ ಇದು ಮುಖ್ಯ ಬ್ಯಾಂಕ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಉದಾಹರಣೆಗೆ ಇಂಡಿಯಾದೊಳಗ ಭಾರತದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತೇಳಿ ಕೇಂದ್ರ ಬ್ಯಾಂಕು ಕೆಲಸವನ್ನ ಮಾಡ್ತದ. ಈ ಬ್ಯಾಂಕು ಕರೆನ್ಸಿಯನ್ನ ಮುದ್ರಣ ಮಾಡುವಂತ ಕೆಲಸವನ್ನ, ಹಣಕಾಸು ನೀತಿಯನ್ನ ರೂಪಿಸುವುದು ಮತ್ತು ಇತರ ಬ್ಯಾಂಕುಗಳನ್ನು ನಿಯಂತ್ರಿಸುವಂತ ಕೆಲಸವನ್ನ ಈ ಕೇಂದ್ರ ಬ್ಯಾಂಕುಗಳು ಮಾಡ್ತಾವ. ಇನ್ನೊಂದು ಯಾವುದು? ಅಭಿವೃದ್ಧಿ ಬ್ಯಾಂಕ್ಗಳಂತೇಳಿ. ಇವು ಕೈಗಾರಿಕೆ, ಮೂಲ ಸೌಕರ್ಯ ಮತ್ತು ದೊಡ್ಡ ಯೋಜನೆಗಳಿಗೆ ದೀರ್ಘಾವಧಿ ಹಣಕಾಸನ್ನ ಒದಗಿಸುತ್ತವೆ. ಫಾರ್ ಎಕ್ಸಾಂಪಲ್ ನಬಾರ್ಡ್ ಆಗ್ಬೋದು, S I D B I ಮತ್ತು I F C I. ಇವು ಪ್ರಮುಖವಾದಂತ ಬ್ಯಾಂಕುಗಳು ವಿಧಗಳು ಆಗಿವೆ. ಇನ್ನು ಬ್ಯಾಂಕುಗಳ ವಿಧಗಳಲ್ಲಿ ಮತ್ತೊಂದು ಪ್ರಮುಖ ವಿಧ ಯಾವುದು? ಭೂ ಅಭಿವೃದ್ಧಿ ಬ್ಯಾಂಕ್ಗಳಂತೇಳಿ. ಅವಕ್ಕೆ ನಾವು ಇಂಗ್ಲಿಷ್ ಇಂಗ್ಲಿಷ್ ಒಳಗೆ ಏನ್ ಕರಿತೀವಿ? ಲ್ಯಾಂಡ್ ಡೆವಲಪ್ಮೆಂಟ್ ಬ್ಯಾಂಕ್ಸ್ ಅಂತ ಕರೆ. ಈ ಭೂ ಅಭಿವೃದ್ಧಿ ಬ್ಯಾಂಕ್ಗಳು ರೈತರಿಗೆ ಭೂಮಿಯನ್ನ ಖರೀದಿ ಮಾಡೋದು. ಏನು ರೈತರೇನು ಹೊಸದಾಗಿ ಜಮೀನನ್ನ ಖರೀದಿ ಮಾಡ್ತಾರಲ್ಲ, ಆ ಖರೀದಿಯನ್ನ ಮಾಡಲು ಈ ಭೂ ಅಭಿವೃದ್ಧಿ ಬ್ಯಾಂಕ್ಗಳು ಸಾಲವನ್ನ ಒದಗಿಸುತ್ತವೆ. ಅಷ್ಟೇ ಅಲ್ಲದೆ ಕೃಷಿ ಸುಧಾರಣೆಗಾಗಿ ನಾವೇನಾದ್ರು ಅಗ್ರಿಕಲ್ಚರ್ ಒಳಗ ಆ ಕೆರೆಗಳನ್ನ ಕಟ್ಟಿಸುವುದಾಗ್ಬೋದು, ಭೂಮಿಯನ್ನ ಹದ ಮಾಡುವುದಕ್ಕಾಗ್ಬೋದು, ಆ ಭೂಮಿ ಒಟ್ಟಾರೆಯಾಗಿ ಕೃಷಿಯ ಸುಧಾರಣೆಗಾಗಿ ರೈತರಿಗೆ ಎಂತ ಸಾಲ ಕೊಡ್ತದ? ಈ ದೀರ್ಘಾವಧಿ ಸಾಲವನ್ನ ನೀಡುವಂತ ಕೆಲಸವನ್ನ ಯಾವ ಬ್ಯಾಂಕ್ಗಳು ಮಾಡ್ತಾವು? ಭೂ ಅಭಿವೃದ್ಧಿ ಬ್ಯಾಂಕ್ಗಳು ಮಾಡ್ತಾವ. ಓಕೆನಾ? ಇದು ಮತ್ತೊಂದು ಪ್ರಮುಖವಾದಂತ ಅಂಶವಾಗಿದೆ. ಇನ್ನೊಂದು ಯಾವುದು? ನಿವೇಶನ ಬ್ಯಾಂಕ್ ಅಂತೇಳಿ. ಅದಕ್ಕೆ ಇಂಗ್ಲಿಷ್ ಒಳಗೆ ಏನ್ ಕರಿತೀವಿ? ಇನ್ವೆಸ್ಟ್ಮೆಂಟ್ ಬ್ಯಾಂಕ್ಸ್ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಇನ್ವೆಸ್ಟ್ಮೆಂಟ್ಸ್ ಬ್ಯಾಂಕ್ ಅಂತಂದ್ರ ಹೂಡಿಕೆಯನ್ನ ಮಾಡುವ ಸಲುವಾಗಿ, ನಾವು ಬಂಡವಾಳವನ್ನ ಏನ್ ಹೂಡಿಕೆ ಮಾಡ್ತೀವಲ್ಲ ಆ ಹೂಡಿಕೆಯನ್ನ ಮಾಡುವ ಸಲುವಾಗಿ ಮತ್ತು ಶೇರ್ ಮಾರ್ಕೆಟ್ ಅನ್ನ ನಿರ್ವಹಿಸುವ ಸಲುವಾಗಿ, ಇನ್ನು ಬಂಡವಾಳ ಮಾರುಕಟ್ಟೆಗೆ ಹಣಕಾಸನ್ನ ಒದಗಿಸುವಂತ ಕೆಲಸವನ್ನ ಯಾವ ಬ್ಯಾಂಕ್ ಮಾಡ್ತಾವು? ಈ ನಿವೇಶನ ಬ್ಯಾಂಕ್ಗಳು ಅಥವಾ ಇನ್ವೆಸ್ಟ್ಮೆಂಟ್ ಬ್ಯಾಂಕ್ ಏನ್ ಮಾಡ್ತಾವು? ಕಾರ್ಯವನ್ನ ನಿರ್ವಹಿಸ್ತಾವ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಗೋಲ್ಡ್ ಮ್ಯಾನ್ ಸಾಚ್ ಅಂತೇಳಿ, ಮಾರ್ಗನ್ ಸ್ಟ್ಯಾನ್ಲಿ ಅಂತೇಳಿ. ಇವೇನು ಆ ಹೂಡಿಕೆಯನ್ನ ನಿರ್ವಹಿಸುವಂತ ಪ್ರಮುಖ ಬ್ಯಾಂಕುಗಳು ಆಗಿವೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಬ್ಯಾಂಕಿನ ವಿಧಗಳು ಪ್ರಮುಖವಾಗಿ ಆ ಹನ್ನೆರಡು ಆಯ್ಕೆಯ ವಿಧಗಳನ್ನ ಆಯ್ದುಕೊಳ್ಳಲಾಗಿದೆ. ಆ ಹನ್ನೆರಡು ವಿಧಗಳ ಬಗ್ಗೆ ಒಂದೊಂದಾಗಿ ನಿಮಗೆ ಮಾಹಿತಿಯನ್ನು ಕೊಡುವಂತ ಕೆಲಸವನ್ನ ಈ ಒಂದು ವಿಡಿಯೋನಲ್ಲಿ ಮಾಡಲಾಗಿದೆ. ಆ ಮುಂದಿನ ಅವಧಿಯಲ್ಲಿ ಮತ್ತೊಂದು ಹೊಸ ಟಾಪಿಕ್ ಅನ್ನ ಆಯ್ದುಕೊಂಡು ಚರ್ಚೆಯನ್ನು ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಇಲ್ಲಿಯ ತನಕ ಆ ವಿಡಿಯೋವನ್ನ ವೀಕ್ಷಣೆ ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.